ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. Chetak TV ವತಿಯಿಂದ ಒಂದು ಹೊಚ್ಚ ಹೊಸ ಪ್ರಯತ್ನ, ಸಾಧಕರಿಗೆ ಸ್ಫೂರ್ತಿ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಇಂದು ಮಹಿಳಾ ಸಾಧಕಿಯರಾದ ಅನ್ನಪೂರ್ಣ ಅಗಡಿಯವರ ಪರಿಚಯ ಮತ್ತು ಸಂದರ್ಶನವನ್ನು ತಮ್ಮೆದುರು ಪ್ರಸ್ತುತಪಡಿಸುತ್ತಾ ಇದ್ದೇವೆ. ಇದಕ್ಕೆ ನಿಮ್ಮ ಸಹಕಾರವಿರಲಿ. ಹೆಸರು ಅನ್ನಪೂರ್ಣ ಅಗಡಿ, ಚೇರ್ಪರ್ಸನ್, ನಾಗಶಾಂತಿ ಅನುಸರಣ ಕಂಪನಿ, ಲೇಖಕಿ. ಅವಿಭಕ್ತ ಕುಟುಂಬ, ತಂದೆ ತಾಯಿ NB Patil, Shantadevi, Ranebennur. ಜನನ 1956 ಏಪ್ರಿಲ್ 10ರಂದು. 1973ರಲ್ಲಿ ಮದುವೆ, ಧಾರವಾಡ SY Agadi CPI ಅವರೊಂದಿಗೆ. Bengaluru, ತುಮಕೂರು ಜಿಲ್ಲೆಯಲ್ಲಿ ವಾಸ. 3 ಗಂಡು ಮಕ್ಕಳು. 1982ರಲ್ಲಿ ಪತಿಯ ಮರಣ. ಧಾರವಾಡದಲ್ಲಿ ವಾಸ, ನಂತರ ಹುಬ್ಬಳ್ಳಿ, Belagavi ಯಲ್ಲಿ ವಾಸ. ವಿದ್ಯಾಭ್ಯಾಸ 1987ರ ನಂತರ BA Manasa Gangotri external, yoga course KUD, doctor of naturopathy, ಎಲ್ಲ ತರಹದ ಯೋಗ ಹಾಗೂ ಧ್ಯಾನ ಅಭ್ಯಾಸ, ಸೇವೆ ಸಾಧನೆ, ಅನುಸರಣ ಯೋಗ ಮತ್ತು ಆರ್ಟ್ಸ್ ಕ್ಲಾಸ್ ಬಡವರಿಗೆ ಉಚಿತವಾಗಿ, ಸಂಸ್ಥಾಪನೆ, ಜೀವನ ಕಲಾ ಮಹಿಳಾ ಸಂಘ ಮಾಜಿ ಸಂಸ್ಥಾಪನಾ ಅಧ್ಯಕ್ಷೆ, ಪೊಲೀಸ್ ವೈವಜ ವೆಲ್ಫೇರ್ ಅಸೋಸಿಯೇಷನ್ ಮಾಜಿ ಉಪಾಧ್ಯಕ್ಷೆ, ಕ್ರಿಯಾಶಕ್ತಿ ಸಂಘ ಮಾಜಿ ಅಧ್ಯಕ್ಷೆ, Giants Club Saheli, managing committee member Basava Kendra, ಅಕ್ಕನ ಅರಿವಿನಲ್ಲಿ ಸದಸ್ಯೆಯಾಗಿ ಕ್ರಿಯಾಶೀಲತೆ. ಸಾಧನೆ, ಯಶಸ್ವಿ ಸಿಂಗಲ್ ಪೇರೆಂಟ್, 3 ಆರ್ಟ್ ಎಕ್ಸಿಬಿಷನ್, 4 ಪುಸ್ತಕ, 1 ಕಥಾ ಸಂಕಲನ, 1 ಮಕ್ಕಳ ಕತೆ, 2 ಕವನ ಸಂಕಲನಗಳು, ಹಲವು ಕೈಪಿಡಿಗಳು ಪ್ರಕಟವಾಗಿವೆ. ಉಪನ್ಯಾಸ, ಧಾರವಾಡ ರೇಡಿಯೋ ಹಾಗೂ ಆಹ್ವಾನಿತ ಕಾರ್ಯಕ್ರಮಗಳಲ್ಲಿ ಜಡ್ಜ್ ಆಗಿ ಅಡಿಗೆಗೆ, ಆರ್ಟ್ ಹಾಗೂ ಪರಿಸರ ಪ್ರೇಮಿ. 200 ಗಿಡ ಹಚ್ಚಿ ಬೆಳೆಸಿದ್ದಾರೆ ಶ್ರೇಯಾ ಎಸ್ಟೇಟ್ನಲ್ಲಿ. ಪುರಸ್ಕಾರ, successful single parent Dharwad radio ಕಥಾ ಸಂಕಲನಕ್ಕೆ ಅವನಿ ಸಂಸ್ಥೆಯಿಂದ 2ನೇ ಬಹುಮಾನ, ಚಿತ್ರದುರ್ಗ ಮಠದಿಂದ ಸಮಾಜ ಸೇವೆಗೆ ಕ್ರಿಯಾಶೀಲ ಮಹಿಳೆ ಎಂದು ಹುಬ್ಬಳ್ಳಿ ಅಕ್ಕನ ಬಳಗದಿಂದ. ಆಸಕ್ತಿಗಳು: ಚಿಕ್ಕಂದಿನಿಂದ ಓದು, ಬರಹ, ಕಲೆ, ಸಾಹಿತ್ಯ, ಮನಃಶಾಸ್ತ್ರ, ಸಂಗೀತ, ಪ್ರಕೃತಿ, ಪರಿಸರ, ಮಕ್ಕಳು ಬಹಳ ಇಷ್ಟ. ಅಡಿಗೆ, ಬೋಧನೆ, ತೋಟಗಾರಿಕೆ, ಕಲಿಕೆ, ಕಲಿಸುವುದು, ಸ್ನೇಹ, ಆಧ್ಯಾತ್ಮ, ಶೋಧನೆ, ಪ್ರಯೋಗ, ಜಗತ್ತಿನ ಎಲ್ಲ ಒಳ್ಳೆಯ ವಿಷಯಗಳಲ್ಲಿ ಇವರಿಗೆ ಆಸಕ್ತಿ ಇದೆ. ಬಸವಣ್ಣನವರ ತತ್ವ ಚಿಂತನೆ, ಸತ್ಯ, ಪ್ರೀತಿಯಲ್ಲಿ ನಂಬಿಕೆ. ವಿದೇಶ ಪ್ರವಾಸ, ಸಿಂಗಪುರ್, ಮಾರಿಸಸ್, ಜಪಾನ್, ಆಸ್ಟ್ರೇಲಿಯಾ ಶರಣ ಸಮ್ಮೇಳನಕ್ಕೆ, New Zealand, Bhutan, Dubai, Vietnam. ಇವರ ಅಭಿರುಚಿಗಳು ಅಂಧಶ್ರದ್ಧೆ, ಕಂದಾಚಾರ, ಪ್ಲಾಸ್ಟಿಕ್ ವಿರೋಧಿಗಳು.
ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಸಾಧಕರಿಗೆ ಸ್ಫೂರ್ತಿ ಎಂಬ ಶೀರ್ಷಿಕೆಯಡಿ ಈ ಕಾರ್ಯಕ್ರಮವಿದೆ. ಇಂದಿನ ಕಾರ್ಯಕ್ರಮದ ಸಂದರ್ಶನದ ವ್ಯಕ್ತಿಗಳು ಅನ್ನಪೂರ್ಣ ಅಗಡಿ ಮೇಡಮ್ ಅಂತ. ಅವರು ಮಹಿಳೆಯರಿಗೆ ಸ್ಫೂರ್ತಿ ಅಂತ ಹೇಳ್ಬೋದು. ಅವರ ಜೀವನ ಸಾಧನೆಯನ್ನ ಅವ್ರ ಮಾತಿನಿಂದಲೇ ನಾವು ಈಗ ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೊದಲನೇ ಪ್ರಶ್ನೆ, ನಿಮ್ಮ ಜೀವನದಲ್ಲಿ ತಿರುವು ತಂದ ಘಟನೆ ಯಾವುದು ಮೇಡಮ್?
ದೊಡ್ಡ ತಿರುವು ಅಂದ್ರೆ ನಮ್ಮ ಮನೆಯವರ ಒಂದು ಸಡನ್ ಆಗಿ ಅವರ ಒಂದು ಅಗಲಿಕೆ. ಆದ್ರೆ ಅದು ಒಂದು ನನಗೆ ದೊಡ್ಡದ ಒಂದು ತಿರುವು ತಂದ್ಬಿಡ್ತು.
ನೀವು ಎದುರಿಸಿದ ಒಂದು ದೊಡ್ಡ ಸವಾಲು ಯಾವುದು ಅಂತ ಹೇಳ್ಬೋದು ಮೇಡಮ್?
ಅದೇ ಅಂದ್ರೆ ಒಂಟಿಯಾಗಿ ಮಕ್ಕಳನ್ನ ಬೆಳೆಸ್ಬೇಕಾಗಿ ಬಂತು. ಹಂಗಾಗಿ ತಂದೆನ ತಾಯಿ ನಾನೇ ಆಗಿ ಮತ್ತು ಆರ್ಥಿಕ ಒಂದು ಯಾವುದೇ ಸಪೋರ್ಟ್ ಇಲ್ಲದೆ ನಾನು ಬೆಳೆಸ್ಬೇಕಾಯ್ತಲ್ಲ, ಅದು ಒಂದು ದೊಡ್ಡ ಸವಾಲಾಯ್ತು ನನ್ನ ಜೀವನದಲ್ಲಿ.
ಸಮಾಜ ಸೇವೆ, ಸಾಹಿತ್ಯ ಮತ್ತ ಉದ್ಯಮ, ರಾಜಕೀಯ ಇವು ಮೂರನ್ನು ನೀವು ಯಾವ ರೀತಿ ನೋಡ್ತೀರಾ?
ಸಮಾಜ ಸೇವೆ ಒಳಗ ರಾಜಕೀಯ ಬರಲೇಬಾರ್ದು ಅಂತೀನಿ ನಾನು. ಯಾಕೆಂದ್ರೆ ಸಮಾಜ ಸೇವೆ ನೀರಿನಂತೆ ಪ್ಯೂರ್ ಆಗಿರ್ಬೇಕದು. ಅದ್ರೊಳಗೆ ರಾಜಕೀಯ ಬಂದ್ರೆ ಹೊಲಸಾಗ್ಬಿಡ್ತೈತಿ. ಅದಕ್ಕೆ ಸಮಾಜ ಸೇವೆ ಬರೀ ಸಮಾಜ ಸೇವೆ ಆಗ್ಬೇಕು. ಮತ್ತೆ ಸಾಹಿತ್ಯ ಕೂಡ ಸ್ವಲ್ಪ ರಾಜಕೀಯ ಇಲ್ದಿದ್ರೆ ಒಳ್ಳೇದು ಅನ್ಸುತ್ತೆ ನಂಗೆ. ರಾಜಕೀಯದ ಬಗ್ಗೆನೂ ಸಾಹಿತ್ಯ ನಾವು ಬರೀಲೇಬೇಕಾಗ್ತತಿ. ಆದ್ರೆ ಸಾಹಿತ್ಯದೊಳಗೆ ರಾಜಕೀಯ ಬರಬಾರ್ದು, ರಾಜಕೀಯದೊಳಗೆ ಸಾಹಿತ್ಯ ಬಂದ್ರೆ ನಡೀತೈತಿ.
ನಿಮ್ಮ ಜೀವನದಲ್ಲಿ ಸ್ಫೂರ್ತಿ ನೀಡಿದ ವ್ಯಕ್ತಿಗಳು ಯಾರು ಮೇಡಮ್?
ನನ್ನ ಜೀವನದೊಳಗ ಸ್ಫೂರ್ತಿ ನೀಡಿದವ್ರಂದ್ರೆ ಸೋತು ಸೋತು ಗೆದ್ದವ್ರೆ. ನನ್ನ ತಂದೆ ತುಂಬಾ ಶಿಸ್ತು, ಸ್ವಾಭಿಮಾನ ನಮ್ಮ ತಂದೆಯವರಿಂದ, ಮತ್ತು ದಾಸೋಹ, ಜನರನ್ನು ಹ್ಯಾಕ್ ಪ್ರೀತಿ ಮಾಡ್ಬೇಕು, ಮತ್ತೆ ನಾವು ಸುಖ ಪಡೋದ್ರಲ್ಲಿ ಇನ್ನೊಬ್ರಿಗೆ ಹ್ಯಾಕ್ ಸುಖ ಕೊಡ್ಬೇಕನ್ನೋ ಒಂದು ಸ್ಫೂರ್ತಿ ಕೊಟ್ಟವರು ಸ್ವಾಭಿಮಾನ ನನ್ನ ತಂದೆ ತಾಯಿ ಫಸ್ಟ್ ಅಂತ ಹೇಳ್ಬೋದು. ಆಮೇಲೆ ಸಮಾಜದ ಜನರು, ಗುರುಗಳು, ಈ ರೀತಿ ನೋಡ್ತಾ ಬಂದೆ. ಅವ್ರವ್ರ ಸ್ವಲ್ಪ ಸ್ವಲ್ಪ ನನ್ನ ಜೀವನದಲ್ಲಿ ಅಳವಡಿಸ್ಕೊಂತ ಬಂದೆ.
ಪ್ರತಿಯೊಬ್ಬರ ಜೀವನದಲ್ಲೂ ಅವರ ಒಂದು ಹೆಣ್ಣಿಗೆ ಅವರ ತಂದೆನೇ ಸ್ಫೂರ್ತಿಯಾಗಿರ್ತಾರೆ. ನೀವು ಅದೇ ರೀತಿ ಹೇಳಿದ್ರಿ.
ಹೌದು, ನಾ ಶಿಸ್ತಿನ ವಿಷಯದಲ್ಲಿ, ಸ್ವಾಭಿಮಾನದ ವಿಷಯದಲ್ಲಿ ನಮ್ಮ ತಂದೆನೇ ಹೆಚ್ಚು ಸ್ಫೂರ್ತಿ ನನಗೆ.
ನಿಮ್ಮ ಜೀವನದಲ್ಲಿ ಹಿನ್ನಡೆಗಳು ಬಂದಾಗ ನೀವು ಯಾವ ರೀತಿ ಅದನ್ನ ಸ್ವೀಕರಿಸಿ ಅದನ್ನ ಎದುರಿಸಿದ್ರಿ ಮೇಡಮ್?
ಹಿನ್ನಡೆಗಳು ಬಂದಾಗ ಅದನ್ನ ಯಾವ ರೀತಿ ನಾನು ಸರಿ ಮಾಡ್ಕೋಬೇಕು ಅಂತ ವಿಚಾರ ಮಾಡ್ತಿದ್ದೆ. ಮತ್ತೆ ಹಿಂದೆ ಆದ ಘಟನೆಗಳನ್ನು ಸರಿ ಮಾಡ್ಕೊಳ್ಳೋ ಸಲುವಾಗಿ ವಿಚಾರ ಮಾಡ್ತಿದ್ನೆ ಹೊರತು ಅದನ್ನೇ ನೆನೆಸಿ ನಾನು ಡಿಪ್ರೆಸ್ ಆಗ್ತಿರ್ಲಿಲ್ಲ, ನಿರಾಶೆ ಆಗ್ತಿರ್ಲಿಲ್ಲ. ಅದನ್ನ ಯಾವ ರೀತಿ ಸರಿ ಮಾಡ್ಕೊಂಡ್ರೆ ಯಾವ ರೀತಿ ನನಗೂ ಹಾಗೂ ಮಕ್ಕಳಿಗೂ ಸಮಾಜಕ್ಕೂ ಒಳ್ಳೇದಾಗುತ್ತೆ ಅಂತ ನಾನು ವಿಚಾರ ಮಾಡಿ, ಮತ್ತೆ ಕೆಲವೊಬ್ರು ಸಲಹೆ ಕೊಟ್ಟಿದ್ದನ್ನ ನಾನು ನನ್ನದೇ ಆದ ನಿರ್ಧಾರ ನಾ ತಗೊಂತಾ ಇದ್ದೆ.
ನಮ್ಮ ಸಾಧನೆಗಿಂತ ಸಮಾಜಕ್ಕೆ ಕೊಡುಗೆ ಮುಖ್ಯ ಅಂತ ನೀವು ಯಾವ ರೀತಿ ವಿವರಿಸಿ ಹೇಳ್ತೀರಾ ನಿಮ್ಮ ಅನಿಸಿಕೆಯಲ್ಲಿ?
ಸಾಧನೆ ನಮಗೊಂದಿಷ್ಟು ಮೆಡ್ಲು ಬರ್ಬೋದು, ನಾವು ಮನೇಲಿ ಇಟ್ಕೊಂಡು ಸೋಪ್ ಮಾಡ್ಬೋದು ಸಾಧನೆ. ಆದ್ರೆ ಕೊಡುಗೆ ಮುಖ್ಯ. ಯಾಕಂದ್ರೆ ಈಗ ಹಸಿದವನಿಗೆ ನಾವು ಊಟ ನೀಡಿದಾಗ ಅವ್ನ ಹೊಟ್ಟೆ ತುಂಬತೈತಿ, ಆ ತೃಪ್ತಿ ನಾವು ಒಂದ್ ಮೆಡಲ್ ತಂದಿಟ್ಟಾಗ ಅದು ನನಗೆ ಖುಷಿ ಕೊಡಲ್ಲ ಅನ್ನಿಸ್ತೈತೆ.
ನಮ್ಮ ಸಾಧನೆ ಅನ್ನೋದು ವೈಯಕ್ತಿಕವಾಗಿರದೆ ಒಂದು ಸಮಾಜಕ್ಕೆ ಕೊಡುಗೆ ಆಗಿರ್ಬೇಕಂತ.
ಸಾಧನೆ ಅನ್ನೋದು ಶೋ ಅಪ್ ಆಗ್ಬಾರ್ದು, ಅದೊಂದು ಪ್ರದರ್ಶನ ವಸ್ತು ಆಗ್ಬಾರ್ದು. ಸಾಧನೆ ಅನ್ನೋದು ಪ್ರದರ್ಶನ ವಸ್ತು ಆಗ್ಬಾರ್ದು, ಉಪಯೋಗ ಆಗ್ಬೇಕದು.
ಪ್ರಾಮಾಣಿಕತೆ ಮತ್ತು ಶ್ರಮ ಯಶಸ್ಸಿನಲ್ಲಿ ಯಾವುದು ಮುಖ್ಯ ಮೇಡಮ್?
ಎರಡು ಮುಖ್ಯ.
ಎರಡು ಮುಖ್ಯ. Kannada ದ ಯುವ ಪೀಳಿಗೆಗೆ ನಿಮ್ಮ ಸಂದೇಶವೇನು ಮೇಡಮ್?
Kannada ದ ಯುವ ಪೀಳಿಗೆಗೆ ನಮ್ಮ ಮಾತೃಭಾಷೆ Kannada, ನಾವು ಊಟ ಮಾಡ್ತಿರೋದು Kannada ದ ಅನ್ನ, ನಾವು ಇದಕ್ಕೆ ಋಣಿಯಾಗಿರ್ಬೇಕು. ಮತ್ತೆ Kannada ಅಳಿಸಿ ಹೋಗದಂತೆ ನಾವು ಸಾಹಿತ್ಯವನ್ನಾಗ್ಲಿ Kannada ದ ಯಾವುದೇ ಒಂದು ಐತಿಹಾಸಿಕ ಇದು ಆಗ್ಲಿ ರಕ್ಷಣೆ ಮಾಡ್ಬೇಕು.
ಆಗಿತ್ತು.
ನನ್ನ ಸಾಧನೆ ಹಿಂದೆ ಮೆಂಟಲ್ ಸಪೋರ್ಟ್ ಒಂದೆರಡು ವರ್ಷ ಅಷ್ಟೇ ಸಿಕ್ಕಿದ್ದು, ಆದ್ರೆ ಪ್ರೋತ್ಸಾಹ ಸಿಕ್ಕಿದ್ದು ನನಗೆ ನಾನೇ ಅನ್ಬೋದು.
ನಿಮ್ಮ ನೀವೇ
ಯಾಕೆಂದ್ರೆ ನನಗೆ ನಾನೇ ಸ್ಫೂರ್ತಿ. ಅಷ್ಟೊಂದು ನನ್ನ ಕೈ ಹಿಡಿದು ಇದನ್ ಮಾಡಿ ಆತರ ಯಾರು ಮಾಡ್ಲಿಲ್ಲ ಅನ್ಬೋದು. ಸುಮ್ನಿರೋದೇ ಒಂದು ನನ್ನ ಕುಟುಂಬದ ಇದು. ಅಂದ್ರೆ ನಾನು ಏನು ಸಾಹಿತ್ಯದಲ್ಲಾಗ್ಲಿ ಆರ್ಟ್ ಆಗ್ಲಿ ಸಮಾಜ ಸೇವೆ ಮಾಡುವಾಗ ನನಗೆ ಸ್ವತಂತ್ರ ಕೊಡ್ತಿದ್ರಲ್ಲ, ಅದೇ ಒಂದು ಪ್ರೋತ್ಸಾಹ ಅನ್ಬೋದು.
ನಿಮ್ಮ ಜೀವನ ಸಾಧನೆ ಮಕ್ಕಳ ಮನಸ್ಸಿನ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೋ, ಅವ್ರು ಯಾವ ರೀತಿ ಅದನ್ನ ಸ್ಫೂರ್ತಿಯಾಗಿ ಪಡೆದ್ರು ಮೇಡಮ್?
ಅಂದ್ರೆ ನಾನು ಏನಾದ್ರೂ ಆದಾಗ ಅಳ್ತಾ ಕೂತ್ಕೊಂತಿರ್ಲಿಲ್ಲ, ಅದನ್ನ ಹೆಂಗ್ ಸರಿ ಮಾಡ್ಬೇಕು, ಮತ್ತೆ ಸ್ವಾಭಿಮಾನದಿಂದ ಹೆಂಗ್ ಬದುಕ್ಬೇಕು ಅಂತ ಅವ್ರಿಗೆ ನಾನ್ ನಡೆದು ತೋರಿಸ್ತಾ ಇದ್ದೆ, ಅವರು ಅದನ್ನ ಅಳವಡಿಸ್ಕೊಂತಾ ಇದ್ರು.
ಈ ಮಾತು ಇಂದಿನ ಮಕ್ಕಳಿಗೆ ಸ್ಫೂರ್ತಿ ಆಗತ್ತೆ ಅನ್ಕೊಂತೇನಿ. ಯಾಕಂದ್ರೆ ಈಗಿನ ಮಕ್ಕಳಿಗೆ ಆತ್ಮವಿಶ್ವಾಸದ ಕೊರತೆ ಇದೆ ಮೇಡಮ್.
ಹೌದು,
ಈ ಮಾತನ್ನ ಎಲ್ಲರೂ ಒಂದು ಅವರ ಸ್ಫೂರ್ತಿಯಾಗಿ ತಗೋತಾರ ಅಂತ.
ಆತ್ಮವಿಶ್ವಾಸ, ಸ್ವಾಭಿಮಾನದ ಕೊರತೆನೂ ಇದೆ. ಯಾಕೆಂದ್ರೆ ಡಿಪೆಂಡ್ ಆಗ್ಬೇಕು ಅಂತ.
ನಿಮ್ಮ ಕನಸುಗಳನ್ನ ಸಾಧಿಸಿದ ಬಳಿಕವೂ ಮತ್ತೆ ಯಾವ ಕನಸು ಕಾಣ್ಲಿಕ್ಕೆ ತಾವು ಇಷ್ಟಪಡ್ತೀರಾ?
ನನ್ನ ದೊಡ್ಡ ಕನಸಂದ್ರೆ ನನ್ನ ಮೊದ್ಲೆಲ್ಲ ಬಹಳ ಕನಸಿದ್ದು, ನಾ ದೊಡ್ಡ ಆರ್ಟಿಸ್ಟ್ ಆಗ್ಬೇಕು, ದೊಡ್ಡ ಸಾಹಿತಿ ಆಗ್ಬೇಕು, ಅದೆಲ್ಲ ಇತ್ತು. ನಮ್ಮ ಮನೆಯವ್ರು ಹೋದ್ಮೇಲೆ ನನಗೇನ್ ಅನಿಸ್ತು, ನನ್ನ ಮಕ್ಕಳನ್ನ ಉನ್ನತವಾಗಿ, ಉತ್ತಮರನ್ನಾಗಿ, ಆಮೇಲೆ ಸುಸಂಸ್ಕೃತರನ್ನಾಗಿ ನಾನು ಮಾಡಿ ಸಮಾಜಕ್ಕೂ ಅವರಿಂದ ಒಂದು ಸುಸಂಸ್ಕೃತ ಮಕ್ಕಳನ್ನ ಕೊಡ್ಬೇಕು, ಯಾವ ರೀತಿಯಿಂದನೂ ಅವ್ರಿಗೆ ಸಮಾಜಕ್ಕೆ ತೊಂದರೆ ಆಗಬಾರ್ದು ನನ್ನ ಮಕ್ಕಳಿಂದ, ಆ ರೀತಿ ಬೆಳೆಸ್ಬೇಕು ಅನ್ನೋ ಒಂದು ಕನಸು ನಂದು ನಿಜ ಆಗೇತಿ. ಇನ್ನು ಕನಸೇ ಮುಗಿಯೋದೇ ಇಲ್ಲ. ನಾವು ಕೊನೆವರೆಗೂ ನಾನು ಹೇಗ್ ಸಾಯ್ಬೇಕು ಅನ್ನೋದು ಒಂದ್ ಕನಸೇ, ನಾವು ಸುಖವಾಗಿ ಸಾಯ್ಬೇಕು ಅನ್ನೋದು ಕೂಡ ಒಂದು ಕನಸೇ.
ನಮ್ಮ ಕನಸುಗಳು ಮುಗಿದಾಗ
ಅದು ಕೊನೆಯವರೆಗೂ ಇರ್ತೈತಿ. ನಾವು ಕೊನೆಯವರೆಗೂ ಕನಸು ಕಾಣ್ತಾನೆ ಇರ್ಬೇಕು, ಮಾಡ್ತಾನೆ ಇರ್ಬೇಕು.
ನಾವು ಕನಸನ್ ಕಾಣೋದನ್ನ
ಅಂದ್ರೆ ಆಶಾವಾದಿಯಾಗಿರ್ಬೇಕು ಯಾವಾಗ್ಲೂ.
ಕನಸ್ ಕಾಣೋದು.
ಆಶಾವಾದಿಯಾಗಿದ್ರೆ ಜೀವಿಸಕ್ ಸಾಧ್ಯ.
ಹೌದು, ಕನಸುಗಳನ್ನ ಕಾಣೋದ್ ಬಿಟ್ರೆ ನಾವು ನಿರಾಶವಾದಿ ಆಗ್ತೇವೆ ಅಂತಾರೆ.
ನಿರಾಶಕ್ಕೆ ಹೋಗ್ತೀವಿ. ಕನಸುಗಳು ಕಾಣ್ತಾ ಇರ್ಬೇಕು, ಅದನ್ನ ನಿಜ ಮಾಡಕ್, ನನಸ್ ಮಾಡಕ್ ಪ್ರಯತ್ನ ಮಾಡ್ಬೇಕು. ಆಗಿದ್ದದ್ರಲ್ಲಿ ಸುಖ ಪಡ್ಬೇಕು. ಆಗ್ಲೇ ಇಲ್ಲಪ್ಪ ಅಂದ್ರೆ ಅದಕ್ಕೆ ನಿರಾಶೆ ಆಗ್ಬಾರ್ದು. ಆಶಾವಾದಿಯಾಗಿರ್ಬೇಕು ಯಾವಾಗ್ಲೂ.
ನಿಮ್ಮ ಹೃದಯಕ್ಕೆ ಹತ್ತಿರವಾದ ಒಂದು ಘಟನೆಯನ್ನ ಹೇಳ್ತೀರಾ ಮೇಡಮ್?
ಹೃದಯಕ್ಕೆ ಹತ್ತಿರವಾದ
ಆ ಘಟನೆ ಸಿಹಿ ಆಗಿರ್ಬೋದು ಅಥವಾ ಕಹಿ ಆಗಿರ್ಬೇಕು, ಅದು ನಿಮ್ಗೆ ಹೆಂಗೆ ಚೇಂಜ್ ಮಾಡುತ್ತೆ ನಿಮ್ ಲೈಫ್ ನ ಅಂತ?
<laughs> ಈಗ ಒಮ್ಮೆಲೆ ಯಾವ್ದು ನೆನಪಾಗಲ್ಲ. ಒಂದು ಕಹಿ ಘಟನೆ ಅಂದ್ರೆ ನಾನು ಈ ಒಂದು ಸಾಧನೆಗೆ ನೆರವಾದ ಒಂದು ಘಟನೆ ಅಂದ್ರೆ, ನಮ್ಮ ಮನೆಯವ್ರು ಹೋದಾಗ ನನಗೆ ಆರ್ಥಿಕವಾಗ್ಲಿ ಯಾವುದೇ ಒಂದು ಹಿಂದೆ ಯಾವ್ದು ಇರ್ಲಿಲ್ಲ. ನನ್ನ ತಂದೆ ತಾಯಿ ಅವ್ರನ್ನ ಬಿಟ್ರೆ. ಒಂದ್ಸರಿ ನಾನು ಬೇಡ, ನನ್ನ ಜೀವನವೇ ಬೇಡ, ನಮ್ಮ ಮನೆಯವರು ಇಲ್ಲದ ಮೇಲೆ ನನ್ನ ಜೀವನನೇ ಇಲ್ಲ, ಮುಗೀತಿಲ್ಲಿಗೆ ಅನ್ಕೊಂಡು ಬಹಳ ನಿರಾಶೆಯಿಂದ ನಾನು ಇದಾಗ್ಬಿಟ್ಟಿದ್ದೆ. ಸುಮ್ ಮಲ್ಕೊಂಡ್ಬಿಡ್ತಿದ್ದೆ. ಅವಾಗ ನಮ್ ತಾಯಿ ಒಂದ್ಸರಿ ಮಕ್ಕಳಿಗೆ ತುಂಬಾ ಪ್ರೀತಿ ಮಾಡಿ ಎಲ್ಲ ಮಾಡ್ತಿದ್ರು. ಮಾಡ್ತಾರ ಬಿಡು, ನಾನು ಹೋದ್ರು ಅವ್ರು ನೋಡ್ಕೊಂತಾರೆ ಅನ್ನೋ ಭಾವನೆ ಇತ್ತು. ನನ್ ಮನೆಯವ್ರ ಜೊತೆ ನಾನು ಹೋದ್ರು ಹೋದೆ, ಅವ್ರು ಮಾಡ್ತಾರೆ ಅನ್ನೋ ಒಂದು ಭರವಸೆ ಇತ್ತು ನನಗೆ. ಒಂದ್ಸಾರಿ ಗದರ್ಸಿ ಹೊಡೆದ್ರು, ಒಂದ್ ಸಣ್ಣ ಏಟು ಕೊಟ್ರು ನನ್ ಮಗನಿಗೆ. ಅವಾಗ ನನಗ ಅನಿಸ್ತು, ನನ್ನ ಬಿಟ್ರೆ ಯಾರು ಅವರಿಗೆ ಇದು ಅಲ್ಲ, ನಾನ್ ಹೇಳ್ಬೇಕು, ಯಾಕಂದ್ರೆ ಭೂಮಿ ತಂದೋಳ್ ನಾನ್ ಅವ್ರನ್ನ, ನಾನ್ ನೋಡ್ಕೋಬೇಕು, ಈ ಜವಾಬ್ದಾರಿ ಯಾರ ಮೇಲೂ ಹಾಕ್ಬಾರ್ದು ಅಂತ ಹೇಳಿ ನಾನ್ ಅವತ್ತಿಂದ ನನ್ನ ಕರ್ತವ್ಯ ಏನೈತಿ ಅದನ್ನ ಮಾಡೋಕ್ ಶುರು ಮಾಡಿದೆ. ನನ್ ಮಕ್ಕಳನ್ನ ಒಂದು ಒಳ್ಳೆ ರೀತಿಲಿ ಸ್ಟ್ಯಾಂಡ್ ಮಾಡ್ಬೇಕು ಅವ್ರನ್ನ ಅಂತಂದ್ ಅವತ್ತಿಂದ ಬಹಳ ಶ್ರಮಿಸಿದೆ ನಾನು. ಎಲ್ಲಾ ರೀತಿಯಿಂದನೂ ಶ್ರಮಿಸಿದೆ, ಆರ್ಥಿಕ ಇದು ಎಲ್ಲಾ ರೀತಿಯಿಂದ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡ್ತಾ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಿದೆ.
ನಾವು ಬರುವಾಗ ಒಬ್ರೇ ಬಂದಿದ್ದು, ಹೋಗುವಾಗ ಒಬ್ರೇ ಹೋಗೋದು.
ಒಬ್ರೇ ಹೋಗುದು.
ಆದ್ರೆ ಇಲ್ಲಿ ನಡುವನ್ನ ಜೀವನದಲ್ಲಿ ನಾವು ಮತ್ತೊಬ್ಬರ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ಬಾರ್ದು, ನಮ್ದೇ ಆದ ಒಂದು ಸ್ವಂತ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಬೇಕು ಅಂತ ತಾವ್ ಹೇಳ್ತೀರಾ.
ಆಗ್ಬಾರ್ದು. ರೂಪಿಸ್ಕೋಬೇಕು. ಅದು ಯಾವಾಗ್ಲೂ ಇರ್ಬೇಕು, ಶಾಶ್ವತ ಇರ್ಬೇಕು ನಮ್ಮ ವ್ಯಕ್ತಿತ್ವ. ಯಾಕಂದ್ರೆ ನಾವೆಲ್ಲೋ ಹೋಗ್ಬೋದು. ಈಗ ನೋಡ್ರಿ, ನೀವು ಇಲ್ಲೊಂದ್ ಹೊಸಲ್ ದಾಟಿದ್ರೆ ಎಷ್ಟೊಂದು ಬದಲಾವಣೆಗಳು ಅದಾವ. ನಮ್ಮನ್ನ ನಾವು ಬದಲು ಮಾಡ್ಕೋಬಾರ್ದು. ನಮ್ಮ ವ್ಯಕ್ತಿತ್ವ ಒಂದೇ ರೀತಿ ಇರ್ಬೇಕು. ನಡೆದಂತೆ ನುಡಿಬೇಕು, ನುಡಿದಂತೆ ನಡಿಬೇಕು. ಆಮೇಲೆ ಇವ್ರು ಹಿಂಗ್ ಇಂಥವ್ರೆ ಅಂತ ಗುರುತಿಸಂಗ ಇರ್ಬೇಕು ನಮ್ಮ ವ್ಯಕ್ತಿತ್ವ.
ಯಶಸ್ಸನ್ನು ಆಚರಿಸುವುದಕ್ಕಿಂತ ಪ್ರಯತ್ನವನ್ನ ಆಚರಿಸ್ಬೇಕು ಅಂತ ಹೇಳ್ತಾರೆ ಮೇಡಮ್, ಇದಕ್ಕೆ ನೀವೇನಂತೀರಾ?
ಹೌದು, ಪ್ರಯತ್ನ ಆಚರಿಸೋದಕ್ಕಾಗಲ್ಲ, ಪ್ರಯತ್ನ ಆದ್ಮೇಲೆ ಯಶಸ್ಸು ಆಗೇ ಆಗುತ್ತೆ.
ಪ್ರಯತ್ನ ಪಡಬೇಕು.
ಪ್ರಯತ್ನ ಪಡ್ಲೇಬೇಕು, ಆ ಯಶಸ್ಸು ತಾನಾಗೆ ಆಚರಿಸ್ಕೊಳ್ತದು.
ನಿಮ್ಮ ಜೀವನದಲ್ಲಿ ಕೃತಜ್ಞತೆಯ ಪಾತ್ರ ಎಷ್ಟು ಮುಖ್ಯ?
ಕೃತಜ್ಞತೆ ಇರಲೇಬೇಕು.
ಹಾ.
ನಾವೊಂದು ಹುಲ್ಲು ಕಡ್ಡಿನೂ ಕೂಡ ನಮಗೆ ಜೀವನದಲ್ಲಿ ಉಪಯೋಗ ಇದೆ ಅಂತಾರೆ ಹಿರಿಯರು.
ಹ್ಮ್.
ಅದು ನಿಜವಾಗ್ಲೂ ಸತ್ಯ.
ಹ್ಮ್.
ಅದು ಇಲ್ಲ ದೊಡ್ಡದೇ ನಮಗೆ ಇದು ಮಾಡುತ್ತೆ ಹಂಗೇನಿಲ್ಲ.
ಹ್ಮ್.
ಪ್ರತಿಯೊಬ್ಬರಿಗೂ ನಾವು ಕೃತಜ್ಞರಾಗಿರ್ಬೇಕು. ಈ ಭೂಮಿಗೆ, ತಂದೆ ತಾಯಿಗೆ, ಅತ್ತೆ ಮಾವ, ಗುರುಗಳಿಗೆ, ಆಮೇಲೆ ನಮಗೆ ಮಾರ್ಗದರ್ಶಕರಾದವರಿಗೆ, ಅಪ್ರತ್ಯಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಯಾವುದೋ ಒಂದು ರೀತಿಯಿಂದ ಸ್ಫೂರ್ತಿಯಾಗಿರ್ತಾರೆ.
ಹ್ಮ್. ಹಾ. ಹಾ.
ಎಲ್ಲರಿಗೂ ನಾವು ಕೃತಜ್ಞರಾಗಿರ್ಬೇಕು.
ಆದ್ರೆ ಈಗ ಕೃತಜ್ಞತೆ ಮರೆಯಾಗ್ತಾ ಇದೆ ಅಂತ ಅನಿಸ್ತಾ ಇದೆ ಮೇಡಮ್ ನಿಮ್ಗೆ?
ಇದೆ, ಮರೆಯೇನಾಗಿಲ್ಲ. ಒಂದ್ 50 ಮೊದಲಿದ್ದಷ್ಟು ಜಾಸ್ತಿ ಇಲ್ಲ, ಅಷ್ಟು ಪುರ್ಸೊತ್ತಿಲ್ಲ ಅನಿಸ್ತದ ಜನರಿಗೆ.
ಮೊದಲಿದ್ದಷ್ಟು ಇಲ್ಲ ಅಂತ. ಹ್ಮ್. ಹಾ, ಉಪಕಾರವನ್ನ ಸ್ಮರಿಸೋದಕ್ಕೆ.
ಇನ್ನೊಬ್ಬರದು ಯೋಚನೆ ಮಾಡೋ ಅಷ್ಟು ಪುರ್ಸೊತ್ತಿಲ್ಲ.
ಹಾ.
ವೇಗ ಬಹಳ ಆಗಿದೆ, ಜಗತ್ತು ಬಹಳ ವೇಗ ಆಗಿದೆ.
ಹಾ.
ಈ ಫೋನ್ ಬಟನ್ ಹೆಂಗ್ ಒತ್ತೀವೋ ಅಷ್ಟು ವೇಗ ಆಗ್ಬಿಟ್ಟಿದೆ.
ಹಾ. ನಿಮ್ಮ ನೆಚ್ಚಿನ ಹಬ್ಬ ಸಂಪ್ರದಾಯ ಯಾವ್ದು ಮೇಡಮ್?
ನಾವು ಸಂಪ್ರದಾಯ ಅಂದ್ರೆ ಈ ಅಂಧವಿಶ್ವಾಸ ಆ ತರದ್ದು ಸಂಪ್ರದಾಯ ನಾವೇನು ಮಾಡಲ್ಲ, ಅದ್ರಲ್ಲಿ ನನಗೆ ನಂಬಿಕೆನೂ ಇಲ್ಲ.
ಹ್ಮ್.
ಅದು ಉಪಯೋಗ ಆಗ್ಬೇಕು ನಮಗೂ ಇನ್ನೊಬ್ರಿಗೂ ಉಪಯೋಗ ಆಗುವಂತ ಸಂಪ್ರದಾಯ ಮಾಡ್ತೀವಿ.
ಹ್ಮ್. ಹ್ಮ್.
ದೀಪಾವಳಿ ನನಗೆ ನೆಚ್ಚಿನ ಹಬ್ಬ. ಯಾಕೆಂದ್ರೆ ನನ್ನ ತವರು ಮನೆಯಲ್ಲೂ ಜಾಯಿಂಟ್ ಫ್ಯಾಮಿಲಿ, ಅವಿಭಕ್ತ ಕುಟುಂಬ.
ಹಾ. ಹ್ಮ್.
ನನ್ನ ಗಂಡನ ಮನೆಯದು ಅವಿಭಕ್ತ ಕುಟುಂಬ, ಈಗೂ ಕೂಡ ನಂದು ಅವಿಭಕ್ತ ಕುಟುಂಬ.
ಹ್ಮ್.
ಇಲ್ಲಿ ಬಹಳ ದೀಪಾವಳಿಲಿ ಸಂತೋಷ ಪಡ್ತೀವಿ ನಾವು.
ಹಾ.
ಪೂಜೆ ಹಾಗೇನು ಬಹಳ ವ್ರತ ಪೂಜೆ ಅಂತಿಲ್ಲ. ದೇವ್ರ ನಮ್ಮ ಮನೆ ದೇವ್ರ ಪೂಜೆ ಮಾಡಿ, ಒಳ್ಳೊಳ್ಳೆ ತಿಂಡಿ ಅವೆಲ್ಲ ಇದು ಮಾಡಿ, ಮನೆ ಡೆಕೋರೇಟ್ ಮಾಡಿ, ಆರತಿ.
ಹ್ಮ್.
ನಾವು ಹೆಣ್ಮಕ್ಳಿಗೂ ಆರತಿ ಮಾಡ್ತೀವಿ.
ಹ್ಮ್.
ಯಾಕಂದ್ರೆ ಇಬ್ರು ಸಮ ಅಂತ ನನ್ನ ದೃಷ್ಟಿಲಿ, ಹೆಣ್ಣು ಗಂಡು ಇಬ್ರು ಸಮ ಅಂತ.
ಹಾ. ಹಾ.
ಆರತಿ ಮಾಡಿ ಆಮೇಲೆ ಸಂಭ್ರಮಿಸ್ತೀವಲ್ಲ, ಅದು ಮೊದ್ಲಿಂದಾನು ನನಗೆ ಅದು ಖುಷಿಯಾಗಿ ಕಂಡಿರೋದ್ರಿಂದ ದೀಪಾವಳಿ ಅಂದ್ರೆ ನನಗೆ ಬಹಳ ಇಷ್ಟ.
ಹ್ಮ್. ಹ್ಮ್. Kannada ಸಾಹಿತ್ಯ, ಸಮಾಜ, ನಿಮ್ಮ ಕ್ಷೇತ್ರಕ್ಕೆ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಕೊಡುಗೆ ನೀಡಲು ಬಯಸ್ತೀರಾ?
ನನ್ನ ಅನುಭವಗಳನ್ನು ಮತ್ತು ಸಮಾಜದ ಓರೆಕೊರೆಗಳನ್ನು, ಅನುಭವಗಳನ್ನು ಹೇಳ್ತಾ ಮತ್ತು ಸಮಾಜದ ಓರೆಕೊರೆಗಳನ್ನು ನೋಡಿದಾಗ ನಾನು ಸುಮ್ಮನೆ ಇರೋದಿಲ್ಲ. ನೈಸಾಗಿ ಅದನ್ನೊಂದು ಬರೆದು ಹಾಕ್ತಾ ಇರ್ತೀನಿ ನಾನು.
ಹ್ಮ್.
ಪ್ರಕಟ ಆಗ್ಲಿ ಬಿಡ್ಲಿ ವಾಟ್ಸಪ್ಪು ಅದರಲ್ಲೆಲ್ಲ ನಾನು ಈ ಪ್ಲಾಸ್ಟಿಕ್ ನಿಷೇಧ, ಉದಾಹರಣೆಗೆ ಪ್ಲಾಸ್ಟಿಕ್ ಉಪಯೋಗಿಸ್ಬೇಡ್ರಿ ಅಂತ ನಾನು ಅದನ್ನ ನಡೆದು ತೋರಿಸ್ತೀನಿ.
ಹ್ಮ್. ಹ್ಮ್.
ಯಾವ ರೀತಿ ಉಪಯೋಗಿಸ್ಬಾರ್ದು, ಯಾವ ರೀತಿ ಪ್ಲಾಸ್ಟಿಕ್ ನಾವು ನಮ್ಗೆ ಅರಿವಿಲ್ಲದೆ ಉಪಯೋಗಿಸ್ತಾ ಇದ್ದೀವಿ, ಅದು ಒಂದು ಉದಾಹರಣೆ ಅಷ್ಟೇ.
ಹ್ಮ್. ಹ್ಮ್.
ಇಂಥ ಎಷ್ಟೋ ನಾನು ಬರವಣಿಗೆ ಮೂಲಕ ನಾನು ಕೊಡ್ತಾ ಇದ್ದೀನಿ ಸಮಾಜಕ್ಕೆ.
ಹ್ಮ್. ಹ್ಮ್.
ಯಾವ್ದು ನನ್ನ ಕಣ್ಣಿಗೆ ಕಾಣುತ್ತೋ, ಯಾವ್ದು ಇದು ಕಾಣುತ್ತೋ ಅದನ್ನ ನಾನು ಧೈರ್ಯವಾಗಿ ಮತ್ತೆ ನಾಜೂಕಾಗಿ ಹೇಳ್ತೀನಿ.
ಹ್ಮ್.
ಅದನ್ನ ಅವ್ರ ಮನ್ಸಿಗೆ ನೋವಾಗ್ದಂಗೆ ಅಥವಾ ಅದನ್ನ ಕಾಂಟ್ರವರ್ಸಿ ಆಗ್ದಂಗೆ ಹೇಳ್ಬಾರ್ದು.
ಹ್ಮ್. ಹ್ಮ್.
ಅದನ್ನ ಒಂದು ರೀತಿಯಲ್ಲಿ ಹೇಳ್ಬೇಕು, ಹೇಳ್ದೇನೂ ಇರಬಾರ್ದು.
ಹ್ಮ್.
ಸಮಾಜದ ಕಂಟಕ, ಸಮಾಜದ ಈ ಒಂದು ಏನಂತಾರೆ ಇವೆಲ್ಲ ಸಮಾಜ ಕಂಟಕಗಳಾಗ್ಲಿ, ನಾವಷ್ಟೇ ಅಲ್ಲ ಈಗ ಇದ್ದು ಹೋಗೋರು, ಬರೀ ನಮ್ ಸ್ವಾರ್ಥ ಅಷ್ಟು ನೋಡ್ಕೋಬಾರ್ದು. ಮುಂದಿನ ನಮ್ಮ ಪೀಳಿಗೆಗೆ ಈ ಭೂಮಿಯನ್ನು ಹೇಗಿದೆಯೋ ಹಾಗೆ ನೈಜವಾಗಿ ಇದನ್ನ ಉಳಿಸಿ ಹೋಗ್ಬೇಕು ನಾವು. ಇದನ್ನ ಹಾಳ್ ಮಾಡಿ ಹೋಗ್ಬಾರ್ದು. ಈಗ ನೋಡಿ, ಎಲ್ಲೋ ಒಂದ್ ಪ್ರಯಾಣ ಹೋಗಿರ್ತಾರೆ, ಮತ್ತೊಮ್ಮೆ ನಾವು ಹೋಗಲ್ಲ ಅನ್ನಂಗ ಅಲ್ಲಿ ಹರಡಿ ಬಂದ್ಬಿಟ್ಟಿರ್ತಾರೆ. ಪ್ಲಾಸ್ಟಿಕ್ ಎಸ್ತ್ ಬರ್ತಾರೆ, ಏನೇನೋ ಬರೀತಾರೆ, ಐತಿಹಾಸಿಕ ಇವನ್ನ ಹಾಳ್ ಮಾಡ್ತಾರೆ, ಇದನ್ ಮಾಡ್ತಾರೆ. ಆ ತರ ಎಲ್ಲ ಮಾಡ್ಬಾರ್ದು. ನಮ್ಮ ಮುಂದಿನ ಪೀಳಿಗೆನು ಇದನ್ನ ನೋಡ್ಬೇಕು. ಮತ್ತೆ ಅವರು ಆರೋಗ್ಯಕರವಾಗಿ ಮತ್ತೆ ಸ್ವಚ್ಛ ಸುಂದರವಾಗಿ ಬದುಕ್ಬೇಕಂತ ನಾವು ಈ ಒಂದು ಭೂಮಿಯನ್ನು ಇಟ್ಟು ಹೋಗ್ಬೇಕು ಅವರಿಗೆ. ನಮ್ದಷ್ಟೇ ನೋಡ್ಕೋಬಾರ್ದು ಅನ್ನೋದು ನನ್ನ ಅಭಿಮತ. ನಾವು ಬರೀ ಈಗಷ್ಟೇ ಕುಣಿದು ಕುಪ್ಪಳಿಸಿ ಇದನ್ ಮಾಡಿ ಸಮಾರಂಭ ಮಾಡಿ ಅಲ್ಲೆಲ್ಲ ಈ ಭೂಮಿನ ಹಾಳ್ ಮಾಡಿ, ಒಬ್ಬೊಬ್ರು ಅಂತಾರೆ, ಏನ್ ಬಿಡು, ಆ ಮುಂದೆ ಏನಾರ ಆಗ್ಲಿ, ನಾವು ಇದು ಹಂಗ ಅನ್ನಬಾರ್ದು, ನಾವು ಸ್ವಾರ್ಥಿಗಳಾಗ್ಬಾರ್ದು.
ಇನ್ನೊಂದು ಕೊನೆಯ ಪ್ರಶ್ನೆ ಮೇಡಮ್, ತಮ್ಮ ಕುಟುಂಬದಲ್ಲಿ ಯಾರ್ಯಾರು ಇರ್ತೀರಾ, ಆ ಕುಟುಂಬದ ಸದಸ್ಯರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹೇಳ್ರಿ.
ನಮ್ಮ ಕುಟುಂಬದಲ್ಲಿ ನಾವು 13 ಜನ ಇರ್ತೀವಿ. 3 ಜನ ಮಕ್ಕಳು, 3 ಜನ ಸೊಸೆಯರು, 6 ಜನ ಮೊಮ್ಮಕ್ಕಳು.
ಇಷ್ಟು.
ಮತ್ತೆ ಎಲ್ಲ ಸೊಸೆಯರು ಗೃಹಿಣಿಯರು. ಮತ್ತೆ ನನ್ನ 3 ಜನ ಮಕ್ಕಳು ಬಿಸ್ನೆಸ್ ಮಾಡ್ತಾರೆ, ಮೊಮ್ಮಕ್ಕಳು ಓದ್ತಾ ಇದ್ದಾರೆ. ನನ್ನ ಒಂದು ಈ ಸಂಸ್ಕೃತಿ ಆದಷ್ಟು ಸಾಧ್ಯವಾದಷ್ಟು ಮೊಮ್ಮಕ್ಕಳಲ್ಲಿ ಅವರೆಲ್ಲ ನನ್ನ ಜೊತೆನೆ ಮಲ್ಗೋದು ಮಾತಾಡೋದು ಮಾಡ್ತಾರೆ. ಅವಾಗೆಲ್ಲ ಕತೆಗಳನ್ನು ಹೇಳ್ತೀನಿ, ಐತಿಹಾಸಿಕ ಕತೆಗಳು ಇವೆಲ್ಲ ನೈತಿಕ ಕತೆಗಳನ್ನು ಹೇಳಿ ಅವರಿಗೆ ನಾನು ಅವರಿಗೆ ಒಂಥರ ಸ್ನೇಹಿತೆ ತರ ಇರ್ತೀನಿ ಮೊಮ್ಮಕ್ಕಳ ಜೊತೆ.
ಮೊಬೈಲ್ ಜೊತೆ ಜಾಸ್ತಿ ಇರೋದನ್ನ ಬಿಟ್ಟು ನೀವು ಅವ್ರನ್ನ
ಹಾ ಹಾ ಅದನ್ನ ಅವ್ರಿಗೆ ಡೈರೆಕ್ಟ್ ಆಗಿ ಹೇಳಿದ್ರೆ ಬಿಡಲ್ಲ ಅವರು. ಅವ್ರನ್ನೊಂದ್ ರೀತಿ ಏನೋ ಒಂದ್ ಕಡೆ ಅಟ್ರಾಕ್ಷನ್ ಮಾಡಿ ಕರೆದು ಅವ್ರಿಗೆ ಇದೆಲ್ಲ ನಾನು.
ಈ ಮಾತು ನಮ್ ವೀಕ್ಷಕರಿಗೆಲ್ಲ ತಿಳ್ಕೊಳ್ಳುವಂತ ಇದೆ ಮೇಡಮ್. ಯಾಕಂದ್ರೆ ಮೊಬೈಲ್ ಕೊಟ್ಟು ತಮ್ಮ ಜವಾಬ್ದಾರಿ ಮುಗೀತು ಅಂತ ಎಷ್ಟೋ ಜನ ಅಜ್ಜಿ ಅಂದ್ರು ಸಹಿತ ಈಗ ಮೊಬೈಲ್ ಹಿಡ್ಕೊಂಡೇ ಇರ್ತಾರೆ. ಸಣ್ಣ ವಯಸ್ಸಿಂದ ಹಿಡ್ಕೊಂಡು ಎಲ್ರು ಮೊಬೈಲ್ ಅಲ್ಲಿ ಬ್ಯುಸಿ ಆಗಿರ್ತಾರೆ.
ಹೌದು.
ಆದ್ರೆ ನೀವ್ ಈ ರೀತಿ ಹೇಳ್ತಾ ಇದ್ದೀರಾ ಅಂದ್ರೆ ಈ ಮಾತನ್ನ ಎಲ್ರು ಪ್ರತಿಯೊಬ್ರು ತಿಳ್ಕೊಳ್ಳೇಬೇಕು. ಮೊದಲಿನ ತರ ಎಲ್ಲಾ ಅಜ್ಜ ಅಜ್ಜಿರು ತಮ್ಮ ಜೀವನದ ಕಥೆಯನ್ನ ಅಥವಾ ಬೇರೆ ಪೌರಾಣಿಕ ಕಥೆಗಳನ್ನ ಹೇಳಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನಾಗ್ಲಿ ನಾವ್ ಹೆಂಗ್ ಬದುಕ್ಬೇಕು ಅನ್ನೋದನ್ನಾಗ್ಲಿ ತಾವ್ ಹೇಳ್ತೀರಾ ಅಂದ್ರೆ ನಮ್ಗೆ ತಮ್ಮ ಮಾತ್ ಕೇಳಿ ಬಾಳ ಖುಷಿ ಆಯ್ತ್ರಿ ಮೇಡಮ್. ಇಷ್ಟೊತ್ತು ನಮ್ ಜೊತೆ ತಮ್ಮ ಜೀವನ ಸಾಧನೆ ಮತ್ತು ಎಲ್ಲರಿಗೂ ಉಪಯೋಗ ಆಗುವಂತಹ ಮಾತುಗಳನ್ನೇ ಆಡಿದೀರಾ. ತಮ್ಮ ಮಾತುಗಳು ಎಲ್ಲರಿಗೂ, ವೀಕ್ಷಕರಿಗೆಲ್ಲರಿಗೂ ಸ್ಫೂರ್ತಿ ಆಗತ್ತೆ ಅಂತ ನಾ ಅನ್ಕೊಂಡಿದ್ದೀನಿ ಮೇಡಮ್. ನಮ್ಮ Chetak TV ವತಿಯಿಂದ ತಾವು ಸಂದರ್ಶನ ಕೊಟ್ಟಿದ್ದಕ್ಕೆ ತಮ್ಗೆ ಧನ್ಯವಾದಗಳು. ನಮಸ್ತೆ ಮೇಡಮ್.
ನಿಮಗೂ ನನ್ನಲ್ಲಿಗೆ ಬಂದು ಈ ಒಂದು ಅಲ್ಪ ಕಾರ್ಯವನ್ನೇ ದೊಡ್ಡದನ್ನಾಗಿ ಮಾಡಿ ನೀವು ಇಷ್ಟೊಂದು ಕಳಕಳಿಯಿಂದ ತೋರಿಸಿ ನನ್ನ ಸಂದರ್ಶನ ಮಾಡಿದ್ದಕ್ಕೆ ನಿಮಗೂ ಹಾಗೂ ನಿಮ್ಮ Chetak TV ಅವರಿಗೂ ಧನ್ಯವಾದಗಳು. ಇದು ನಮ್ಮ ಮಾದರಿಯಾಗಲಿ ಅಂತ ಇಷ್ಟಪಡ್ತೀನಿ ಅಷ್ಟೇ. ನನ್ನ ಮಾತುಗಳು ಅವರಿಗೆ ಮಾದರಿಯಾಗಲಿ ಅಂತ.